ಈ ದಿನ ನಮ್ಮ ಮುಲ್ಬಾಗಲ ತಾಲೂಕಿನ ಕಾಂಗ್ರೆಸ್ ಆಫೀಸಲ್ಲಿ ನಮ್ಮ ಪತ್ರಿಕಾ ಉದ್ಯಮಿಯನ್ನು ಕರೆದಿರುವ ವಿಷಯ ಏನಂದ್ರೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ನಮ್ಮ ಕೊತ್ತೂರು ಮಂಜನ್ನಾದ ಹುಟ್ಟ ಆಚರಿಸಲು ತೀರ್ಮಾನಿಸಿದ್ದೇವೆ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ಅವ್ರದ್ದು ಹುಟ್ಟಹಬ್ಬ ಇರುವುದರಿಂದ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ಹುಟ್ಟಹಬ್ಬವನ್ನು ಆಚರಣೆ ಮಾಡಲು ಮೊಟ್ಟ ಮೊದಲನೇದಾಗಿ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಕಾಂತರಾಜ್ ಸರ್ಕಲ್ನಲ್ಲಿರುವ ಕಿರಣ ಬುದ್ಧಿಮಾಂತರ ವಸತಿ ಶಾಲೆಯಲ್ಲಿ ಅಲ್ಲಿ ಆಚರಣೆ ಮಾಡ್ತೀವಿ ಅದರ ಅಂಗವಾಗಿ ನಾವು ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಮಂಜನವರ ಮಾರ್ಗದರ್ಶನದಲ್ಲಿ ಅವರು ಎಲ್ಲರಿಗೂ ನಮ್ಮ ತಾಲೂಕಲ್ಲಿ ಏನು ಸೇವೆ ಮಾಡ್ತಿದ್ರು ಅದರ ಮಾರ್ಗದರ್ಶನದಲ್ಲಿ ನಾನು ಮುಂದುವರೆಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ ಅವ್ರ ಲೆವೆಲ್ಗೆ ನಾನು ಸೇವೆ ಮಾಡೋಕ್ಕಾಗಲಿಲ್ಲ ಅಂತಂದರು ನನ್ನ ಕೈಲಾದಷ್ಟು ಅವ್ರ ಮಾರ್ಗದರ್ಶನದಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತೀನಿ ಹಾಗೇ ಎರಡನೇದಾಗಿ ಮಧ್ಯಾಹ್ನ ಒಂದೂವರೆಗೆ ಒಂದೂವರೆಗೆ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಗುರುಕುಂಟಿ ಇರೋದು ಅಲ್ಲಿ ಒಂದು ಮಕ್ಕಳ ಆಶ್ರಮ ಇದೆ ಅಲ್ಲೂ ನಾವು ಬರ್ತೇಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅವರು ಕೂಡ ಬರಬೇಕಂತ ನಾವು ಈಗ ಕೇಳ್ತೀವಿ ಈಗ ತಾನೇ ನಾವು ತಾಲೂಕ್ ಕಮಟಿಯಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ ಮಂಜಣ್ಣವ್ರೂ ವಿಷಯ ಮುಟ್ಟಿಸ್ತೀವಿ ಮಂಜಣ್ಣವರು ನಮ್ಮ ತಾಲೂಕಲ್ಲಿ ನಿಮಗೆಲ್ಲ ಗೊತ್ತಿದೆ ನಮ್ಮ ಹೇಳ್ಬೇಕಂತಂದರೆ ದೇವಸ್ಥಾನಗಳ ನಿರ್ಮಾಣ ಮಾಡಿರುವಂಥ ಹರಿಕಾರ ಅಂತ ಈ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳ್ಬೋದು ದಾನವೀರ ಶೂರಕರಣ ಅನ್ನುವ ಹೆಸರು ಕೂಡ ಕೊಡ್ಬೋದು ಅಷ್ಟೊಂದು ನಮಗೆ ಮುಲ್ಬಾಗಲ್ ತಾಲೂಕಿನಲ್ಲಿ ಅವರು ಪಾಪ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಆ ಸೇವೆಯನ್ನೇ ಇವತ್ತು ಗುರುತಿಸಿ ನಮ್ಮ ಕೋಲಾರದಲ್ಲಿ ಅವರು ಎಮ್ ಎಲ್ ಎ ಆಗಕ್ಕೆ ಒಂದು ಕಾರಣ ಆಗಿದೆ ಈ ಮುಲ್ಬಾಗಲನ್ನು ಇಲ್ಲಿಂದನೇ ಅವರು ರಾಜಕೀಯ ಆಗಿರೋದ್ರಿಂದ ಪದೇ ಪದೇ ಅವ್ರು ಹೇಳ್ತಾ ಇರ್ತಾರೆ ನಾವು ಮುಲ್ಬಾಗಲು ಒಂದು ಕಣ್ಣಾದ್ರೆ ಕೋಲಾರದ ಒಬ್ಬರೂ ಒಂದು ಕಣ್ಣು ಅಂತ ಎರಡು ಕಣ್ಣು ಇದ್ದಂಗೆ ಅಂತ ನಮಗೂ ಅದೇ ರೀತಿನ ಅವರು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಪಕ್ಷವನ್ನು ಬಲಪಡಿಸ್ಕೊಂಡು ಹೋಗ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಪಕ್ಷವನ್ನು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ನಾವು ಕಟ್ತೀವಿ ಈ ಕಾರ್ಯಕ್ರಮದಲ್ಲಿ ಅವರನ್ನು ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಿಸ್ಕೊಳ್ತೀವಿ ನಾವು ಅವ್ರನ್ನ ಫೋನ್ ಮುಖಾಂತರ ಕೇಳಿಬಿಟ್ಟು ನಮ್ಮ ಮುಖಂಡರ ಸಮ್ಮುಖದಲ್ಲಿ ಕರೀತೀವಿ ಅಂತ ಹೇಳ್ಬಿಟ್ಟು ನಮ್ಮ ಮುಲ್ಬಾನಲ್ಲ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ ಜೈ ಹಿಂದ್ ಜೈ ಕಾಂಗ್ರೆಸ್